ಭಾರೀ ಮಳೆಯಲ್ಲಿ ಸೋಮಾರಿ ಕಾಗೆ. ಪಕ್ಷಿಗಳ ಗುಂಪಿನಲ್ಲಿ ಚಿಚು ಅನ್ನುವ ಒಂದು ಸೋಮಾರಿ ಕಾಗೆ ಇತ್ತು. ಚಿಚು ಯಾವಾಗ್ಲೂ ಯಾವುದೇ ಕೆಲ್ಸಾನೂ ಮಾಡ್ತಾ ಇರ್ಲಿಲ್ಲ. ಅವಳನ್ ಬಿಟ್ಟು ಉಳಿದ ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಕೆಲ್ಸಗಳನ್ನ ಅವ್ರವರೇ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಚಿಚು ಕಾಗೆಯ ಮಗನಾದ ಚಿನ್ನು ಕಾಗೆನೆ ಮನೆಯಲ್ಲಿ ಎಲ್ಲ ಕೆಲ್ಸಗಳನ್ನ ಮಾಡ್ತಾ ಇದ್ದ. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಪಕ್ಷಿಗಳೆಲ್ರೂ ಕೂಡ ಅವ್ರವ್ರ ಮನೇನ ಸರಿ ಮಾಡ್ಕೊಳ್ತಾ ಇದ್ರು. ಆದ್ರೆ ಚಿಚು ಕಾಗೆ ಮಾತ್ರ ಯಾಕ್ ಮಾಡ್ಬೇಕು ಅಂತ ಸುಮ್ನೆನೇ ಇದ್ಲು. ಹೀಗಿರುವಾಗ ಮಳೆಗಾಲ ಮಳೆನೂ ಬರ್ತಾ ಇತ್ತು. ಮನೆಯೊಳಗಡೆ ನೀರ್ ಬಂದ್ರೆ ಏನ್ ಮಾಡೋದು ಅಂತ ಪಾಪ ಚಿನ್ನು ಕಾಗೆ ಹೆದರ್ತಾ ಇದ್ದ. ಅಮ್ಮ, ಮಳೆ ಬರೋಷ್ಟ್ರಲ್ಲಿ ಮನೆನ ಹೇಗಾದ್ರೂ ಸರಿ ಮಾಡ್ಕೊಳ್ಬೋದಲ್ವಾ? ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದ್ರೆ ಮಾಡ್ಬೇಕಂತ ಅನಿಸ್ತಿಲ್ಲ ಕಣೋ. ಏನಮ್ಮ, ಯಾವಾಗ ನೋಡಿದ್ರು ಹೀಗೇನೆ ಹೇಳ್ತೀಯಾ? ನೀರ್ ಬಂದ್ರೆ ಏನ್ ಮಾಡೋದು? ಆ, ನೀರ್ ಬಂದ್ರೆ ಏನೋ, ನೀರ್ನ ಇಟ್ಕೊಳಕ್ಕೆ ಒಂದು ಪಾತ್ರೆನೇ ಇಡೋಣ. ಯಾಕಮ್ಮ ಇಷ್ಟು ಸೋಮಾರಿಯಾಗಿದ್ಯಾ ನೀನು? ಹೆತ್ತ ತಾಯಿನೇ ಸೋಮಾರಿ ಅಂತ ಹೇಳ್ತೀಯೇನೋ? ಹಾಗಂತ ಚಿಚುಕಾಗೆ ತುಂಬಾನು ಕೋಪದಿಂದ ಚಿನ್ನುಕಾಗೆನ ಬೈದ್ಲು. ಆದ್ರಿಂದ ಪಾಪ ಚಿನ್ನುಗೂ ತುಂಬಾನು ಕೋಪ ಬಂತು. ಅವನು ಅವನ್ ರೂಮಲ್ಲಿ ಹೋಗಿ ಕೂತ್ಕೊಂಡ. ಅವನ್ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ, ಮಳೆ ನೀರು ಮನೆಯೊಳಗಡೆ ಬಂದ್ರೆ ತುಂಬಾ ಕಷ್ಟ ಅಂತ ಅಮ್ಮನ ಹತ್ರ ನಾನು ಹೇಳ್ತಾ ಇದ್ದೀನಿ, ಆದ್ರೆ ನನ್ ಮಾತು ಕಿವಿಯಲ್ಲಿ ಹಾಕೊಳ್ತಾನೆ ಇಲ್ಲ, ಯಾಕೆ ಈ ರೀತಿ ಮಾಡ್ತಿದಾರೋ ಹಾಗಂತ ಅಂದ್ಕೊಳ್ತಿದ್ದ. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮಳೆ ತುಂಬಾ ಜೋರಾಗ್ತಾ ಇತ್ತು. ಮಳೆ ನೀರು ಮನೆಯೊಳಗಡೆ ಬೀಳ್ತಾ ಇತ್ತು. ಚಿನ್ನುಕಾಗೆ ಅದನ್ನ ನೋಡಿ ಬೇರೆ ದಾರಿ ಇಲ್ದೆ ಮಳೆ ನೀರು ಬೀಳುವ ಜಾಗದಲ್ಲೆಲ್ಲ ಪಾತ್ರೆಗಳನ್ನ ಇಡ್ತಾ ಇದ್ದ. ಆದ್ರೆ ಚಿಚುಕಾಗಿ ಅಂತೂ ಆ ಕೆಲ್ಸ ಕೂಡ ಮಾಡ್ಲಿಲ್ಲ. ಏನಿದೋ ಇಷ್ಟ್ ಮಳೆ ನೀರು ಮನೆಯೊಳಗಡೆ ಬರ್ತಾ ಇದೆ, ನನ್ ಮಲಗೋ ಜಾಗದಲ್ಲಿ ಮಳೆ ನೀರು ಬೀಳ್ತಾ ಇಲ್ಲ ಅಲ್ಲ, ಅದೇ ಸಾಕು, ನೀರೆಲ್ಲ ಹಾಗೇನೆ ಹೋಗುತ್ತೆ ಹಾಗಂತ ಅನ್ಕೊಂಡ್ಲು. ಹಾಗೆ ಚಿಚುಕಾಗೆ ಏನು ಮಾಡ್ದೆ ಆಹಾರ ಮಾಡೋಣ ಅಂತ ಹೋಗಿ ಅಡಿಗೆ ಮಾಡೋದ್ಲು. ಅನ್ನ ಮಾತ್ರ ಮಾಡಿದ್ಲು. ಸಾರ್ ಮಾಡಕ್ಕೆ ಅವಳಿಗೆ ಸೋಮಾರಿತನ ಬಂತು. ಆದ್ರಿಂದ ಪುನಃ ಬಂದು ಸೈಲೆಂಟ್ ಆಗಿ ಕೂತ್ಕೊಂಡ್ಲು. ಹೊರಗಡೆ ಮಳೆ ಬರ್ತಾ ಇರುವಾಗ ಅಡಿಗೆ ಮಾಡಕ್ಕೆ ತುಂಬಾನು ಸೋಮಾರಿತನ ಆಗ್ತಾ ಇದೆ. ದಿನಾ ಸಾರ್ ಮಾಡ್ಕೊಂಡು ತಿನ್ಲೇಬೇಕಾ ಏನೋ, ಇವತ್ತೊಂದಿನ ಉಪ್ಪಿನಕಾಯಿ ಇಟ್ಕೊಂಡು ತಿನ್ನೋಣ ಹಾಗಂತ ಹೇಳಿ ಸಾರು ಮಾಡದೆ ಚಿಚುಕಾಗೆ ಕೂತ್ಕೊಂಡ್ಲು. ಈ ಕಡೆ ಪಾಪ ಚಿನ್ನುಕಾಗೆಗೆ ತುಂಬಾನು ಹಸ್ವಾಗ್ತಾ ಇತ್ತು. ಅಡ್ಗೆ ಮನೆಗೆ ಹೋಗಿ ನೋಡಿದ್ರೆ ಅನ್ನ ಮಾತ್ರ ಇತ್ತು. ಎಷ್ಟೇ ಹುಡುಕಿದ್ರೂ ಸಾರ್ ಸಿಗ್ಲಿಲ್ಲ. ಆದ್ರಿಂದ ಚಿಚು ಹತ್ರ ಬಂದು, ಅಮ್ಮ ಸಾರು ಎಲ್ಲಿಟ್ಟಿದೀಯಾ? ಇವತ್ತು ಸಾರ್ ಮಾಡ್ಲಿಲ್ಲ ಕಣೋ, ಏನಾದ್ರೂ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿ ಹೋಗು. ಏನಮ್ಮ ನೀನು ಯಾವಾಗ ನೋಡಿದ್ರು ಇದೇ ರೀತಿ ಮಾಡ್ತೀಯಾ? ಯಾವಾಗ್ಲೂ ಮಾಡ್ದೆ, ಇವತ್ತೊಂದಿನ ತಾನೇ ನಾನು ಹೇಳ್ತಾ ಇರೋದು. ಹೌದು, ಯಾವತ್ತು ಸಾರು ಮಾಡಿ ತಿನ್ನು ಅಂತೀಯ ನೋಡು, ಇವತ್ತು ಬೇಡ ಅನ್ನಕ್ಕೆ. ಚಿನ್ನುಕಾಗೆ ಏನು ಹೇಳಕ್ಕಾಗದೆ ಸುಮ್ನಾದ. ಹೀಗಿರುವಾಗ ಸಂಜೆ ಸಮಯನೂ ಆಯ್ತು. ಚಿನ್ನು ಅವನ ಗೆಳೆಯರ ಜೊತೆ ಆಟಾಡೋದಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದ. ಆವಾಗ ಅಲ್ಲಿ ಬುಜ್ಜಿ ಹಾಗೂ ಬನ್ನು ಇಬ್ರು ಆಟಾಡ್ತಾ ಇದ್ರು. ಅವ್ರ ಜೊತೆ ಚಿನ್ನನು ಆಟಾಡ್ತಾ ಇದ್ದ. ಆವಾಗ್ಲೇ ಅಲ್ಲಿಗೆ ಟುನಿ ಹಾಗೂ ಚೋಟು ಇಬ್ರು ಬಂದ್ರು.
ಏನೋ ಚಿನ್ನು, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಿರ್ತಾರೆ, ನಿದ್ರೆ ಮಾಡ್ತಿರ್ತಾರೆ. ಇವತ್ತು ನಿಮ್ ಮನೇಲಿ ಏನ್ ಅಡ್ಗೆ ಕಣೋ? ಏನೂ ಮಾಡಿಲ್ಲ, ಅನ್ನ ಮಾತ್ರ ಮಾಡಿದ್ರು. ನಾನು ಬರೀ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿದೆ. ಅಯ್ಯೋ, ನಮ್ಮನೆಗೆ ಬಂದಿರ್ಬೋದಲ್ಲ, ನಾನ್ ಸಾರ್ ಕೊಡ್ತಿದ್ದೆ. ಪರವಾಗಿಲ್ಲ ಅತ್ತೆ. ಸರಿ, ಎಲ್ರೂ ಆಟಾಡ್ಕೊಳ್ಳಿ ಹೋಗಿ. ಮಕ್ಳು ಚೆನ್ನಾಗಿ ಆಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಅಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು. ಆಟಾಡಕ್ಕೂ ಆಗ್ಲಿಲ್ಲ. ಆದ್ರಿಂದ ಪಾಪ ಮಕ್ಳೆಲ್ರು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು. ಛೇ, ಏನಿದು, ಆಟಾಡೋಣ ಅಂತ ಅನ್ಕೊಂಡ್ರೆ ಮಳೆ ಬಂತು. ಇನ್ನೇನು ಮಾಡಕ್ಕಾಗಲ್ಲ, ಮನೆಗ್ ಹೋಗೋದ ಅಷ್ಟೇ. ಸರಿ ಚಿನ್ನು, ನೀನು ನಿನ್ ಮನೆಗ್ ಹೋಗೋ. ಸರಿ ಸರಿ, ನಾಳೆ ಮಳೆ ಇಲ್ದೇ ಇದ್ರೆ ಆಟಾಡೋಣ. ಹ್ಮ್ ಸರಿ, ಬನ್ನಿ ಹೋಗೋಣ. ಹಾಗಂತ ಹೇಳಿ ಮಕ್ಳೆಲ್ರು ಅವ್ರವ್ರ ಮನೆಗೆ ಹೋದ್ರು. ಚಿನ್ನಕ್ಕಾಗಿ ಮನೆಗೆ ಹೋಗಿ ನೋಡಿದ್ರೆ ಮನೇಲೆಲ್ಲ ನೀರಿತ್ತು. ಚಿಚು ಚಿನ್ನು ಇಬ್ರು ಆ ನೀರನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ರು. ಅವ್ರಿಗೆ ತುಂಬಾನು ಸುಸ್ತಾಯ್ತು. ಚಿನ್ನು, ನನ್ನಿಂದ ಆಗಲ್ಲ ಕಣೋ. ಹೌದಮ್ಮ, ಅದಕ್ಕೆ ಅಲ್ವಾ ನಾನು ಹೇಳ್ದೆ ಮೊದ್ಲೇ ಮನೆನ ಸರಿ ಮಾಡ್ಕೋ ಅಂತ. ಸರಿ ಸರಿ ಬಿಡೋ, ನನ್ಗೆ ನಿದ್ರೆ ಬರ್ತಿದೆ, ನಾನೋಗಿ ನಿದ್ರೆ ಮಾಡ್ತೀನಿ, ನೀನ್ ಹೋಗಿ ಮಲ್ಗೋ. ಸರಿ ಅಮ್ಮ, ಮಲಗ್ತೀನಿ. ಹಾಗೆ ಇಬ್ರು ಮಲಗಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿ ಬಂದ ಮಳೆನ ನೋಡಿ ಪಕ್ಷಿಗಳೆಲ್ರೂ ತುಂಬಾನು ಹೆದರ್ತಾ ಇದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿನ್ನುಕಾಗೆ ಎದ್ ನೋಡ್ದಾಗ ಅವನ ಮನೆ ಇಡೀ ತುಂಬಾನು ನೀರು ತುಂಬಿತ್ತು. ಆದ್ರೆ ನೋಡಿ ಅವನು ಆಶ್ಚರ್ಯಪಟ್ಟ. ಅವನಿಗೆ ಸ್ವಲ್ಪ ಭಯನೂ ಆಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅಂತೂ ಏನು ನೋಡದೆ ಹಾಗೇನೆ ಕೂತ್ಕೊಂಡಿದ್ಲು. ಅಮ್ಮ ಅಮ್ಮ, ಮನೆ ಇಡೀ ನೀರು ನೋಡಿದ್ಯಾ? ನೋಡ್ದೆ ಕಣೋ, ಅದಕ್ಕಿವಾಗ ಏನ್ ಮಾಡಕ್ಕಾಗುತ್ತೆ ಹೇಳು? ಏನಮ್ಮ ಹೀಗೆ ಹೇಳ್ತಿದ್ಯಾ? ಮಂಚದಲ್ಲಿ ಕೂತ್ಕೊಳ್ಳೋ, ಏನೂ ಆಗಲ್ಲ. ನೀನ್ ಬೇರೆ ಅಮ್ಮ, ನಾನಾದ್ರೂ ಹೋಗಿ ಮಳೆ ನೀರನ್ನ ಹೊರಗಡೆ ಹಾಕ್ತೀನಿ. ಸರಿ ಕಣೋ, ಆ ಕೆಲ್ಸ ಮಾಡು. ಪಾಪ ಚಿನ್ನುಕಾಗೆ ಮಳೆ ನೀರೆಲ್ಲ ಹೊರಗಡೆ ಹಾಕ್ತಾ ಇದ್ದಾಗ ಅಲ್ಲಿಗೆ ಮಹಿ ಹದ್ದು ಬಂದ್ಲು. ಏನೋ ಮಳೆ ನೀರೆಲ್ಲ ಮನೆಯೊಳಗಡೆ ಬಂದಿದ್ಯಾ, ಹುಯ್ತಾ ಇದ್ಯಾ? ಹೌದತ್ತೆ, ಮಳೆ ನೀರು ಮನೆಯೊಳಗಡೆ ಇದೆ, ಏನ್ ಮಾಡೋದು ಹೇಳಿ? ಹ್ಮ್ ಸರಿ, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಾರೆ, ಕೂತ್ಕೊಂಡಿದ್ದಾರೆ. ನಿಮ್ಮಮ್ಮನಿಗೆ ಆ ಸೋಮಾರಿತನ ಮಾತ್ರ ಹೋಗಲ್ಲ ಅಲ್ಲ? ಹಾಗೆ ಚಿನ್ನುಕಾಗೆ ಜೊತೆ ಮಹಿ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಚಿಚು ಬಂದ್ಲು. ಏನ್ ಮಗಿ ಬೆಳಗ್ ಬೆಳಗ್ಗೆ ನನ್ ಮನೆಗೆ? ಏನಿಲ್ಲ ಚಿಚು, ನಮ್ಮವರು ಎಲ್ರೂ ಸೇರಿ ಏನೋ ಸಮಾವೇಶಕ್ಕೆ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಬಂದೆ. ಹೌದಾ, ಏನ್ ವಿಷಯ? ಯಾರಿಗೊತ್ತು, ಅಲ್ಲಿಗೆ ಹೋದ್ರೆ ತಾನೇ ಗೊತ್ತಾಗೋದು. ಇವಾಗ ಅಷ್ಟು ದೂರ ಬರ್ಬೇಕಾ? ಸರಿ ಬಾ, ಬರ್ತೀನಿ. ಮಳೆ ಜಾಸ್ತಿ ಬರೋದ್ರಿಂದ ನದಿ ನೀರು ಉಕ್ಕಿ ಊರೊಳಗಡೆ ಬರುವ ಅಪಾಯ ಇತ್ತು. ಆದ್ರಿಂದ tuni gubbacci, ನದಿಯಲ್ಲಿ ನೀರು ತುಂಬಾ ಜಾಸ್ತಿ ಆಗ್ತಾ ಇದೆ, ಹೀಗೇನೆ ಮಳೆ ಬರ್ತಿದ್ರೆ ನದಿ ನೀರು ಊರೊಳಗಡೆ ಬರುತ್ತೆ, ಎಲ್ರೂ ಸ್ವಲ್ಪ ಜೋಪಾನವಾಗಿರಿ. ಹೌದು, ಜಾಗೃತಿಯಾಗಿಲ್ಲ ಅಂದ್ರೆ ತುಂಬಾ ಕಷ್ಟ. ಸರಿ, ಇವಾಗ ಅದಕ್ಕೆ ಏನ್ ಮಾಡ್ಬೇಕು? ಏನಾದ್ರೂ ಒಂದು ಯೋಚನೆ ಮಾಡ್ಲೇಬೇಕು. ಎಲ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಆವಾಗ್ಲೇ ಟುನಿಗುಬ್ಬಚ್ಚಿಗೆ ಒಂದು ಒಳ್ಳೆ ಯೋಚನೆನೂ ಬಂತು. ಹಾ, ನೀರ್ ಬಂದ್ರೆ ಕೂಡ ನೀರಲ್ಲಿ ತೇಲಾಡೋ ತರ ಒಂದು ಹಡಗು ತಯಾರು ಮಾಡಿದ್ರೆ ಹೇಗಿರುತ್ತೆ? ಏನೋ ಇವಾಗ ಇದೆಲ್ಲ ಮಾಡ್ಬೇಕಾ? ಹಾ, ಮಾಡಿದ್ರೆ ತಾನೇ ನಾವು ತಪ್ಪಿಸ್ಕೊಳಕ್ಕಾಗೋದು ಚಿಚ್ಚು. ಆದ್ರೆ ಇಷ್ಟು ವರ್ಷ ಬರ್ದಿರೋ ನೀರು ಇವಾಗ ಬರುತ್ತಾ? ಇವಾಗ ಬರಕ್ಕಾಗಲ್ಲ ಅಂತ ನಿನ್ನಿಂದ ಹೇಳಕ್ಕಾಗುತ್ತಾ ಚಿಚ್ಚು?
ಏನೋ ನನಗಂತೂ ನಂಬಿಕೆ ಇಲ್ಲ, ಈ ಕೆಲ್ಸ ಎಲ್ಲ ನನ್ನಿಂದ ಮಾಡಕ್ಕಾಗಲ್ಲ. ನಾನ್ ಹೋಗ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ಚಿಚು, ಈ ಸಮಯದಲ್ಲಿ ಈ ರೀತಿ ಮಾತಾಡೋದು ಸರಿ ಇಲ್ಲ. ನಿನ್ ಜೊತೆ ಚಿನ್ನುನೇ ಇದ್ದಾನೆ ನೋಡ್ಕೊ. ಬೇಕಾದ್ರೆ ಚಿನ್ನುನ ನೀವೇ ನಿಮ್ ಜೊತೆ ಇಟ್ಕೊಳ್ಳಿ, ನಾನ್ ಹೋಗ್ತೀನಿ. ಚಿನ್ನು, ನೀನು ಇವ್ರ ಜೊತೆನೇ ಇರೋ. ಹಾಗಂತ ಚಿಚುಕಾಗೆ ಯಾರ್ ಮಾತನ್ನು ಕೇಳದೆ ಅಲ್ಲಿಂದ ಅವಳ ಪಾಡಿಗೆ ಹೋದ್ಲು. ಚಿನ್ನಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ಅವನ್ ಮಾತ್ರ ಅಲ್ಲೇ ಇದ್ದ. ಎಲ್ರಿಗೂ ಚಿಚು ಮೇಲೆ ತುಂಬಾನು ಕೋಪ ಬಂತು. ಈ ಚಿಚುಗೆ ಸೋಮಾರಿತನ ತುಂಬಾ ಜಾಸ್ತಿ, ನಮ್ ಮಾತನ್ನ ಕೇಳ್ತಾನೆ ಇಲ್ಲ. ಇವಾಗ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ವಲ್ಲ. ಅತ್ತೆ, ನಮ್ಮಮ್ಮ ನಮ್ಮ ಮಾತ್ ಕೇಳಲ್ಲ, ನಮ್ ಕೆಲ್ಸನ ನಾವ್ ಮಾಡೋಣ. ಆ ಹೌದು ಟೋನಿ, ಏನಾದ್ರೂ ಮಾಡಿ ನೀರಲ್ಲಿ ತೇಲೋ ಹಡಗು ತಯಾರ್ ಮಾಡ್ಬೇಕು. ಹಾ, ಹೇಗೂ ಬಿದಿರಿನ ಕೊಂಬೆಗಳು ಇದೆ ಅಲ್ವಾ, ಅದನ್ನೆಲ್ಲ ಸೇರ್ಸಿ ಹಗ್ಗ ಹಾಕಿ ಕಟ್ಟಿದ್ರೆ ಸಾಕು, ಅದು ನೀರಲ್ಲಿ ತೇಲ್ತಾ ಇರುತ್ತೆ. ಆ ಆ ಕೆಲ್ಸ ಮಾಡೋಣ ಅಮ್ಮ. ಹಾಗೆ ಎಲ್ರೂ ಸೇರಿ ಬಿದಿರಿನ ಹಡಗು ಮಾಡ್ಬೇಕು ಅಂತ ಅನ್ಕೊಂಡ್ರು. ಆದ್ರೆ ಈ ಕಡೆ ಚಿಚುಕಾಗೆ ಮಾತ್ರ ಸಂತೋಷವಾಗಿ ಮನೆಯಲ್ಲಿದ್ಲು. ಇವ್ರಿಗೆಲ್ಲ ಬೇರೆ ಕೆಲ್ಸ ಇಲ್ಲ, ಹಡಗು ತಯಾರ್ ಮಾಡ್ಬೇಕಂತೆ. ಹಾಗೇನು ನದಿ ನೀರು ಊರೊಳಗಡೆ ಬರಲ್ಲ, ಬಂದ್ರೆ ಏನಾಗುತ್ತೆ, ಅದು ಬರೋ ದಾರಿಯಲ್ಲಿ ಹಾಗೇನೆ ವಾಪಸ್ ಹೋಗುತ್ತೆ ಅಷ್ಟೇ ತಾನೇ. ಹಾಗಂತ ಚಿಚು ಸುಮ್ನೆ ಕೂತ್ಕೊಂಡಿದ್ಲು. ಮಳೆ ಅಂತೂ ಜೋರಾಗ್ತಾನೆ ಇತ್ತು. ಹೀಗಿರುವಾಗ ಪಕ್ಷಿಗಳು ಎಲ್ರೂ ಸೇರಿ ಬಿದಿರಿನಲ್ಲಿ ಒಂದು ಹಡಗು ತಯಾರು ಮಾಡಿದ್ರು. ನದಿಯಲ್ಲಿ ನೀರ್ ತುಂಬಿ ಆ ನೀರೆಲ್ಲ ಊರೊಳಗಡೆ ಬರ್ತಾ ಇತ್ತು. ಅಯ್ಯೋ ಅಯ್ಯೋ, ನೀರ್ ಬರ್ತಾ ಇದೆ ನೀರು. ಹಾ ಹೌದು ಚಿನ್ನು, ಅಯ್ಯೋ ನನಗೆ ಯಾಕೋ ಭಯ ಆಗ್ತಾ ಇದೆ. ಅತ್ತೆ, ಯಾಕ್ ಭಯಪಡೋದು, ಅಲ್ ನೋಡಿ ಹಡಗಿದೆ ಅಲ್ವಾ? ಹಾಗಂತ ಹೇಳಿ ಎಲ್ರೂ ಆ ಹಡಗಿನಲ್ಲಿ ಹತ್ತಿ ಕೂತ್ಕೊಂಡ್ರು. ನೀರ್ ಬಂದ್ರೂ ಕೂಡ ಆ ಹಡಗು ನೀರಿನಲ್ಲಿ ತೇಲ್ತಾನೆ ಇತ್ತು. ಆದ್ರೆ ಈ ಕಡೆ ಚಿಚುಕಾಗೆಯ ಮನೆಯೊಳಗಡೆ ನೀರು ತುಂಬಾನೇ ಹೋಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅದನ್ನೆಲ್ಲ ಗಮನಿಸ್ದೆ ಅವಳ ಪಾಡಿಗೆ ಮಲ್ಕೊಂಡು ನಿದ್ರೆ ಮಾಡ್ತಾ ಇದ್ಲು. ಅವಳ ಮನೆ ವಸ್ತುಗಳೆಲ್ಲ ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇತ್ತು. ಅತ್ತೆ, ಅದು ನಮ್ಮನೆ ವಸ್ತುನೇ, ಅಮ್ಮ ಬೇರೆ ಮನೆಯೊಳಗಡೆ ಇದ್ದಾರೆ. ಅರೆ ಹೌದಲ್ವಾ, ಮಹಿ ಬಾ, ಅವಳನ್ನ ಹೋಗಿ ಕಾಪಾಡೋಣ. ಚೋಟು ಮಕ್ಳನ್ನ ನೋಡ್ಕೋ. ಹಾಗಂತ ಹೇಳಿ ಮಹಿ ಹಾಗೂ ಟೋನಿ ಇಬ್ರು ಕೂಡ ಚಿಚುನ ಕಾಪಾಡೋದಕ್ಕೋಸ್ಕರ ಹೋದ್ರು. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಚಿಚುಕಾಗಿ ಕಣ್ಬಿಟ್ಟು ನೋಡಿದಾಗ ಅವಳ ಮನೆಯೊಳಗಡೆ ಇಡೀ ತುಂಬಾನೇ ನೀರಿತ್ತು. ಆ ನೀರನ್ನ ನೋಡಿ ಅವಳಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ತುಂಬಾನು ಹೆದರ್ತಿದ್ಲು. ಅಯ್ಯಯ್ಯೋ, ಇದೇನಪ್ಪ ಇಷ್ಟ್ ನೀರು ಮನೆಯೊಳಗಡೆ ಬಂದ್ಬಿಟ್ಟಿದೆ. ಎಲ್ರೂ ಆವಾಗ್ಲೇ ಹೇಳಿದ್ರು ನಾವು ಹಡಗು ಮಾಡ್ಕೊಂಡು ಅದ್ರಲ್ಲಿ ಕೂತ್ಕೊಳ್ಳೋಣ ಅಂತ. ನಾನವ್ರ ಮಾತು ಕೇಳಲೇ ಇಲ್ಲ, ಅದಕ್ಕೆ ನನಗೆ ಈ ಶಿಕ್ಷೆನಾ ಹಾಗಂತ ಅಂದ್ಕೊಂಡು ಅವಳು ಹೆದರ್ತಾ ಇದ್ಲು. ಹೀಗಿರುವಾಗ ಈ ಕಡೆ ಮಕ್ಕಳು ಕೂಡ ಚಿಚುಗೋಸ್ಕರ ನೋಡ್ತಾ ಇದ್ರು. ಮಳೆ ನೀರು ಜಾಸ್ತಿ ಆಗಿದ್ರಿಂದ ಪಾಪ ಚಿಚುಕಾಗೆ ಆ ಮಳೆ ನೀರಲ್ಲಿ ಕೆಳಗಡೆ ಬಿದ್ಬಿಟ್ಲು. ಸಮಯಕ್ಕೆ ಸರಿಯಾಗಿ ಟುನಿ ಹಾಗೂ ಮಹಿ ಇಬ್ರು ಆ ಕಡೆನೇ ಹೋಗಿದ್ರಿಂದ ಚಿಚುನ ಕಾಪಾಡಿ ಅವರು ಹಡಗಲ್ಲಿ ಕೂರಿಸ್ಕೊಂಡ್ರು. ಚಿಚು ಅಮ್ಮಯ್ಯ ಅಂತ ಅಂದ್ಕೊಂಡ್ಲು. ಅಮ್ಮಯ್ಯ, ನೀವು ಬಂದಿಲ್ಲ ಅಂದ್ರೆ ನನ್ ಗತಿ ಏನಾಗ್ತಿತ್ತೋ ಏನೋ. ಅದಕ್ಕೆ ಹೇಳೋದು ಚಿಚು, ಸೋಮಾರಿತನನ ಬಿಡು ಅಂತ. ಆದ್ರೆ ನೀನಂತೂ ಅದನ್ನ ಬಿಡೋ ತರನೇ ಕಾಣಿಸ್ತಿಲ್ಲ. ಇಲ್ಲ ಇಲ್ಲ ಟೋನಿ, ಖಂಡಿತ ನನ್ ಸೋಮಾರಿತನನ ನಾನ್ ಬಿಡ್ತೀನಿ. ಹೌದು, ಚಿನ್ನು ಹೇಗಿದ್ದಾನೆ?
ಅವನಿಗೇನಿಲ್ಲ, ಅವನ್ ಚೆನ್ನಾಗೇ ಇದ್ದಾನೆ. ಹಾಗೆ ಚಿಚುಕಾಗೆನ ಕರ್ಕೊಂಡು ಅವರು ಪುನಃ ವಾಪಸ್ ಹೋದ್ರು. ಚಿಚುನ ನೋಡಿ ಚಿನ್ನು ತುಂಬಾನೇ ಸಂತೋಷಪಟ್ಟ. ಮಕ್ಳೆಲ್ರೂ ಕೂಡ ಸಂತೋಷಪಟ್ರು. ಹಾಗೆ ಆ ಮಳೆಯಲ್ಲಿ ಅವರು ಬಿದಿರಿನ ಹಡಗು ಮಾಡ್ಕೊಂಡು ಯಾವುದೇ ತೊಂದ್ರೆನೂ ಇಲ್ಲದೆ ಅದರಲ್ಲೇ ಇದ್ರು. ಪಕ್ಷಿಗಳು ಬಾಳ್ತಾ ಇದ್ದ ಊರಿನಲ್ಲಿ ಸುಮಾರು ಮನೆಗಳು ಇತ್ತು. ಅದ್ರಲ್ಲಿ tuni gubbacciಯ ಮನೆ ತುಂಬಾ ಚಿಕ್ಕ ಮನೆ, ಹಳೆ ಮನೆ ಕೂಡ. ಯಾವಾಗ ಬೀಳುತ್ತೆ ಅಂತ ಅವಳಿಗೂ ಗೊತ್ತಿರ್ಲಿಲ್ಲ. ಆದ್ರಿಂದ ಪಾಪ ಟುನಿ ಯಾವಾಗ ಏನಾಗುತ್ತೋ ಅಂತ ಯೋಚನೆ ಮಾಡ್ಕೊಂಡೇ ಬಾಳ್ತಾ ಇದ್ಲು. ಅವಳು ಕಷ್ಟಪಟ್ಟು ದುಡಿಯೋ ಹಣ ಎಲ್ಲ ಮನೆ ಖರ್ಚಿಗೆನೆ ಸರಿ ಹೋಗ್ತಾ ಇತ್ತು. ಊರಿನಲ್ಲಿ ಪಕ್ಷಿಗಳೆಲ್ರೂ ಅವಳ ಹಳೆ ಮನೆಯನ್ನು ನೋಡಿ ತಮಾಷೆ ಮಾಡಿ ನಗಾಡ್ತಾ ಇದ್ರು. ಏನಾದ್ರೂ ಒಂದು ಹೇಳಿ ಟುನಿ ಮನ್ಸನ್ನ ಗಾಯ ಮಾಡ್ತಾನೇ ಇದ್ರು. ಟುನಿಯ ಮಗಳಾದ ಬುಜ್ಜಿ ಗುಬ್ಬಚ್ಚಿ ಎಲ್ಲರ ಮನೆಗಳನ್ನ ನೋಡಿ ಅವಳ ಮನೆ ಕೂಡ ಅದೇ ರೀತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಆಸೆ ಪಡ್ತಿದ್ಲು. ಹ್ಮ್, ಎಲ್ರ ಮನೆನೂ ತುಂಬಾ ಚೆನ್ನಾಗಿದೆ. ನಮ್ಗೂ ಇದೇ ರೀತಿ ಮನೆ ಇದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಆದ್ರೆ ಏನ್ ಮಾಡೋದು, ನಾ ಬಾಳ್ತಾ ಇರೋ ಮನೆ ತುಂಬಾ ಚಿಕ್ಕ ಮನೆ. ಆ ಮನೆನ ನೋಡಿ ಎಲ್ರೂ ತುಂಬಾ ತಮಾಷೆನೂ ಮಾಡ್ತಾ ಇದ್ದಾರೆ ಹಾಗಂತ ಅನ್ಕೊಂಡು ಬುಜ್ಜಿ ಗುಬ್ಬಚ್ಚಿ ಅಲ್ಲಿಂದ ಮನೆಗೆ ಹೋದ್ಲು. ಆವಾಗ ಮನೆಯಲ್ಲಿ tuni gubbacci ಮನೆ ಕೆಲ್ಸ ಎಲ್ಲ ಮಾಡ್ತಿದ್ಲು. ಅಮ್ಮ, ಹೊಸ ಮನೆ ಕಟ್ಟೋದು ಯಾವಾಗಮ್ಮ? ಯಾಕ್ ಬುಜ್ಜಿ ಇದ್ದಕ್ಕಿದ್ದಂತೆ ಈ ರೀತಿ ಕೇಳ್ತಾ ಇದೀಯ ನೀನು? ನಾವಿರೋದು ಹಳೆ ಮನೆ. ಈ ಹಳೆ ಮನೆಯಲ್ಲಿ ಎಷ್ಟ್ ದಿನ ಅಂತ ಬಾಳಕ್ಕಾಗುತ್ತೆ ಹೇಳು? ನಮ್ಮತ್ರ ಇರೋದನ್ನ ಇಟ್ಕೊಂಡು ಬಾಳ್ಬೇಕಲ್ವಾ? ನಿಜಾನೇ, ಹೊಸ ಮನೆ ಕಟ್ಟಕ್ಕೆ ಎಷ್ಟಮ್ಮ ಖರ್ಚಾಗುತ್ತೆ? ಗೊತ್ತಿಲ್ಲ ಬುಜ್ಜಿ, ಜಾಸ್ತಿ ಆಗುತ್ತೆ. ಅದಕ್ಕೆ ಅಲ್ವಾ ನಾನು ಹೊಸ ಮನೆ ಕಟ್ಟದೇ ಇರೋದು. ಹ್ಮ್, ಯಾವತ್ತಾದ್ರೂ ಒಂದಿನ ನಾವು ಹೊಸ ಮನೆ ಕಟ್ಲೇಬೇಕಮ್ಮ. ಹಾಗೆ ಅವರಿಬ್ರು ಮಾತಾಡ್ಕೊಳ್ತಾ ಇದ್ರು. ಬುಜ್ಜಿ ಗುಬ್ಬಚ್ಚಿಗೆ ಅವಳ ತಾಯಿಯ ಪರಿಸ್ಥಿತಿ ಚೆನ್ನಾಗಿ ಗೊತ್ತಿತ್ತು. ಆದ್ರಿಂದ ತಾಯಿಯನ್ನ ಏನೂ ಹೇಳಕ್ಕಾಗ್ಲೂ ಇಲ್ಲ. ಆದ್ರೂ ಕೂಡ ಎಲ್ರೂ ತಮಾಷೆ ಮಾಡೋದ್ರಿಂದ ಅವರಿಗೋಸ್ಕರ ಒಂದು ಹೊಸ ಮನೆ ಕಟ್ಬೇಕು ಅಂತ ಹೊರಗಡೆ ಹೋಗಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ಲು. ಬುಜ್ಜಿ ಆ ರೀತಿ ಯೋಚನೆ ಮಾಡ್ತಿರೋದನ್ನ ನೋಡಿ ಟುನಿ ಅವಳ ಮನ್ಸಲ್ಲಿ, ಪಾಪ ಬುಜ್ಜಿಗೆ ಹೊಸ ಮನೇಲಿ ಇರ್ಬೇಕು ಅಂತ ಆಸೆ ಆಗ್ತಾ ಇದೆ. ನಾನು ಅದಕ್ಕೆ ಎಷ್ಟೋ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ. ಆದ್ರೆ ಏನ್ ಮಾಡೋದು, ಎಷ್ಟೇ ಕಷ್ಟಪಟ್ರು ಮನೆ ಕಟ್ಟಕ್ಕಾಗ್ತಾನೇ ಇಲ್ಲ. ಏನಾದ್ರೂ ಮಾಡಿ ಮನೆ ಕಟ್ಬೇಕು, ಇಲ್ಲಾಂದ್ರೆ ಕಷ್ಟಪಡ್ತಾಳೆ ಹಾಗಂತ ಅನ್ಕೊಳ್ತಿದ್ಲು. ಈ ಕಡೆ ಬುಜ್ಜಿ ಗುಬ್ಬಚ್ಚಿ ತುಂಬಾನು ಬೇಜಾರಿಂದ ಮನೆ ಹೊರಗಡೆ ಕೂತ್ಕೊಂಡಿದ್ಲು. ಅವಳನ್ ನೋಡಿ ಟುನಿ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೇಗಾದ್ರೂ ಅವಳನ್ನ ಸಮಾಧಾನ ಮಾಡ್ಬೇಕು ಅಂತ ಅವಳತ್ರ ಸಂತೋಷವಾಗಿ ಮಾತಾಡೋದಕ್ಕೋಸ್ಕರ ಹೊರಗಡೆ ಬಂದ್ಲು. ಏನ್ ಬುಜ್ಜಿ, ಇನ್ನೂ ಮನೆ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ? ಆ ಹೌದಮ್ಮ, ನಮ್ಮತ್ರ ಅಷ್ಟು ಹಣ ಇಲ್ಲ. ಆದ್ರೆ ಒಂದ್ ಒಳ್ಳೆ ಮನೆ ಇರೋದು ಒಳ್ಳೇದೇ ಅಲ್ವಾ? ಅದಕ್ಕೆ ಹಣ ಖರ್ಚಾಗ್ದೆ ಹೊಸ ಮನೆ ಹೇಗೆ ಕಟ್ಟೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಚೆನ್ನಾಗಿದೆ, ಅದೆಲ್ಲ ನಡೆಯೋ ವಿಷಯನಾ? ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಹೀಗಿರುವಾಗ ಆವಾಗ್ಲೇ ಚಿಚುಕಾಗೆ ಅವಳ ಮನೆಯಿಂದ ಹೊರಗಡೆ ಬರ್ತಾ ಇದ್ಲು. ಅವರಿಬ್ರನ್ನ ನೋಡಿದ್ಲು. ಏನಾದ್ರೂ ಹೇಳ್ಬೇಕು ಅಂತ ಅವಳು ಅಂದ್ಕೊಂಡ್ಲು. ಏನ್ ಟುನಿ, ಇನ್ನೂ ನೀನು ಹೊಸ ಮನೆ ಕಟ್ಕೊಳ್ಳಿಲ್ವಾ? ಇಲ್ಲ ಚಿಚು, ನನ್ನ ಹತ್ರ ಹಣ ಇಲ್ಲ.
ಹಾ, ನಿನ್ನತ್ರ ಯಾವಾಗ ಹಣ ಇರುತ್ತೆ ನೀನು ಮನೆ ಕಟ್ಕೊಳ್ಳಕ್ಕೆ? ನೋಡ್ಕೋ, ಮುಂದೆ ಬರೋದು ಮಳೆಗಾಲ ಅಲ್ವಾ? ಹ್ಮ್, ನಿನ್ನತ್ರ ಮನೆ ಇದೆ ಅಂತ ತುಂಬಾ ಜಂಬ ಕೊಚ್ಕೊಳ್ಬೇಡ, ಬಾಯಿ ಮುಚ್ಕೊಂಡು ಹೋಗು. ಹಾ, ಮಳೆ ಬಂದ್ರೆ ನನ್ ಮನೆಯೊಳಗಡೆ ಅಂತೂ ಒಂದ್ ಹನಿ ನೀರು ಕೂಡ ಬೀಳಲ್ಲ. ಮಳೆ ನೀರು ಮನೆಯೊಳಗಡೆ ಬೀಳಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾ ಇದ್ದೀರಾ? ನಾನ್ ತಗೊಂಡ್ ಬಂದು ಉಯ್ತೀನಿ, ಇವಾಗ ನೀವು ಹೋಗಿ. ಚಿಚುಕಾಗೆ ಕೋಪದಿಂದ ಮುಖ ತಿರ್ಸ್ಕೊಂಡು ಆ ಕಡೆ ಹೋದ್ಲು. tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಕೂಡ ತುಂಬಾನು ಕೋಪದಲ್ಲಿದ್ರು. ನೋಡಿದ್ಯಾ ಅಮ್ಮ, ಇದಕ್ಕೆ ನಾನು ಹೇಳೋದು ಹೇಗಾದ್ರೂ ಮಾಡಿ ಮನೆ ಕಟ್ಬೇಕು ಅಂತ. ಆದ್ರೆ ಬುಜ್ಜಿ, ಮನೆ ಕಟ್ಟಕ್ಕೆ. ಸರಿ ಬಿಡಮ್ಮ, ನಿನ್ನತ್ರ ಹಣ ಇಲ್ಲ ಅಷ್ಟೇ ತಾನೇ, ನಾನು ಇದಕ್ಕೇನಾದ್ರೂ ಯೋಚನೆ ಮಾಡ್ತೀನಿ ಹಾಗಂತ ಅನ್ಕೊಂಡು ಯಾವಾಗ್ಲೂ ಬುಜ್ಜಿ ಗುಬ್ಬಚ್ಚಿ ಮನೆಯ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಲು. ಹೀಗಿರುವಾಗ ಒಂದಿನ ಒಂದ್ ಮರನ ನೋಡ್ತಾ ಇದ್ದಾಗ ಬುಜ್ಜಿ ಗುಬ್ಬಚ್ಚಿಗೆ ಒಂದು ಒಳ್ಳೆ ಯೋಚನೆನೋ ಬಂತು. ಹೌದು, ನಮ್ಮೂರಲ್ಲಿ ಸುಮಾರು ಮರಗಳು ಇದೆ ತಾನೇ, ಆ ಮರಗಳಲ್ಲಿ ಒಂದ್ ಮರನ ಮನೆಯಾಗಿ ಬದಲಾಯಿಸ್ಕೊಂಡು ಬಾಳಿದ್ರೆ ಪ್ರಶಾಂತವಾಗಿರ್ಬೋದಲ್ವಾ? ಈ ಐಡಿಯಾ ತುಂಬಾ ಚೆನ್ನಾಗಿದೆ, ಮೊದ್ಲೇ ಇದನ್ನ ಅಮ್ಮನತ್ರ ಹೋಗಿ ಹೇಳ್ಬೇಕು ಹಾಗಂತ ಅನ್ಕೊಂಡು ಬುಜ್ಜಿ ತಕ್ಷಣ ಮನೆಯೊಳಗಡೆ ಹೋಗಿ ಟುನಿ ಹತ್ರ ಅವಳ ಐಡಿಯಾ ಬಗ್ಗೆ ಹೇಳಿದ್ಲು. ಏನು, ಮರನ ಮನೆಯಾಗಿ ಬದಲಾಯಿಸ್ಕೊಳ್ಳೋದಾ? ಅದು ಸಾಧ್ಯ ಆಗುತ್ತಾ? ಯಾಕಮ್ಮ ಆಗಲ್ಲ, ದೊಡ್ಡ ದೊಡ್ಡ ಮರಗಳಿದೆಲ್ಲ, ಅದ್ರಲ್ಲಿ ಒಂದ್ ಮರನ ಮನೆಯಾಗಿಸ್ಕೊಂಡು ನಾವು ಅದ್ರಲ್ಲಿ ಬಾಳ್ಬೋದು, ಮಳೆ ನೀರು ಕೂಡ ಒಳಗಡೆ ಬರಲ್ಲ ಅಲ್ವಾ? ಆ, ಅದೂನು ನಿಜಾನೇ. ಹಾಗಾದ್ರೆ ಸರಿ ಬಾ, ಒಂದ್ ಒಳ್ಳೆ ಮರ ನೋಡಿ ಅದನ್ನ ಮನೆಯಾಗಿ ಬದಲಾಯಿಸ್ಕೊಳ್ಳೋಣ. ಸರಿ ಬುಜ್ಜಿ, ನೀನ್ ಹೇಳಿದ ಹಾಗೇನೆ ಮಾಡೋಣ. ಹಾಗೆ tuni gubbacci ಒಪ್ಕೊಂಡಿದ್ರಿಂದ ಬುಜ್ಜಿ ಗುಬ್ಬಚ್ಚಿ ತುಂಬಾನು ಸಂತೋಷಪಟ್ಲು. ಹಾಗೆ ಅವರಿಬ್ರು ಒಂದ್ ಮರದ ಮನೆ ಕಟ್ಟೋದಕ್ಕೋಸ್ಕರ ಊರೊಳಗಡೆ ಮರನ ಹುಡ್ಕೊಂಡು ಹೋಗ್ತಾ ಇದ್ರು. ಆವಾಗ ಊರಿಂದ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಮರ ಇರೋದನ್ನ ನೋಡಿದ್ರು. ಆ ಬುಜ್ಜಿ, ಅಲ್ ನೋಡಿದ್ಯಾ, ಆ ಮರ ದೊಡ್ಡದಾಗಿದೆ, ಮನೆ ಕಟ್ಟಕ್ಕೆ ಆ ಮರ ಸರಿ ಇರುತ್ತೆ ಅಲ್ವಾ? ಆ ಹೌದಮ್ಮ, ಆ ಮರ ಚೆನ್ನಾಗಿದೆ. ಇವಾಗ ಈ ಮರನ ಮನೆಯಾಗಿ ಬದಲಾಯಿಸ್ಕೊಳ್ಳೋದು ಹೇಗೆ ಬುಜ್ಜಿ? ಏನಮ್ಮ ಇದೆ, ಮರದೊಳಗಡೆ ನಾವು ಕೆತ್ತಿದ್ರೆ ಅದು ಮನೆ ತರ ಬದಲಾಗುತ್ತೆ. ಆವಾಗ ಈ ಊರಲ್ಲಿ ಎಲ್ಲರ ಹತ್ರ ಇರೋತನ ನಮ್ಗೂ ಒಂದ್ ಒಳ್ಳೆ ಮನೆ ಇರುತ್ತೆ, ಆ ಮನೆ ತುಂಬಾ ಸ್ಟ್ರಾಂಗ್ ಆಗಿನೇ ಇರುತ್ತೆ. ಹೌದ್ ಬುಜ್ಜಿ, ಸರಿ ಬಾ, ಇವಾಗ್ಲೇ ನಾವ್ ಕೆಲ್ಸ ಶುರು ಮಾಡೋಣ ಹಾಗಂತ ಅನ್ಕೊಂಡು ಟುನಿ ಹಾಗೂ ಬುಜ್ಜಿ ಇಬ್ರು ಸೇರಿ ಆ ಮರನ ಕಡಿಯಕ್ಕೆ ಶುರು ಮಾಡಿದ್ರು. ತುಂಬಾನೇ ಕಷ್ಟಪಟ್ಟು ಆ ಮರವನ್ನು ಮನೆಯಾಗಿ ಬದಲಾಯಿಸ್ತಾ ಇದ್ರು. ಹೀಗಿರುವಾಗ ಆ ಕಡೆ ಬಂದ ಮಹಿ ಹದ್ದು ಅವರಿಬ್ರನ್ನು ಕೂಡ ನೋಡಿ, ಏನಿದು ನೀವಿಬ್ರು ಇಲ್ಲಿ ಏನೇ ಮಾಡ್ತಾ ಇದ್ದೀರಾ? ಆ ಈ ಮರನ ಮನೆಯಾಗಿ ಬದಲಾಯಿಸ್ಕೊಳ್ತಿದೀವಿ. ಏನೋ ಅದನ್ ಬಿಟ್ರೆ ನಿಮ್ಮಿಂದ ಏನ್ ಮಾಡಕ್ಕಾಗುತ್ತೆ? ಆದ್ರೆ ಈ ಕೆಲ್ಸ ಎಲ್ಲ ಬೇಕಾ ನಿಮ್ಗೆ? ಈ ಮರದ ಮನೆ ಮಳೆ ಬಂದ್ರೆ ಹೊಡ್ಕೊಂಡ್ ಹೋಗುತ್ತೆ, ನಮ್ ಮನೆಗಳ ತರ ಸ್ಟ್ರಾಂಗ್ ಆಗಿ ಏನೂ ಇರಲ್ಲ. ಏನಾದ್ರೂ ನಾವ್ ನೋಡ್ಕೊಳ್ತೀವಿ ಆಂಟಿ, ನಿಮ್ಗೇನ್ ಕಷ್ಟ, ನೀವ್ ಹೋಗಿ ಆಂಟಿ.
ಚಿಕ್ಕ ಹುಡುಗಿ ಬಾಯಿ ಮಾತ್ರ ಎಷ್ಟು ದೊಡ್ಡದಾಗಿ ಬೆಳೆದಿದೆ ನೋಡು. ಹಾಗೆ ಮಹಿ ಹದ್ದು ಅಲ್ಲಿಂದ ಹೋಗ್ಬಿಡ್ತು. ಆಮೇಲೆ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಸೇರಿ ಪುನಃ ಅವ್ರ ಕೆಲ್ಸನ ಶುರು ಮಾಡಿದ್ರು. ಅಮ್ಮ, ಎಲ್ಲರ ಮನೆಗಿಂತ ನಮ್ಮ ಮನೆ ಚೆನ್ನಾಗಿರ್ಬೇಕಮ್ಮ. ಆ ಬುಜ್ಜಿ, ಚೆನ್ನಾಗಿರುತ್ತೆ. ಮನೆಗೆ ಬಾಗಿಲು ಕಿಟಕಿ ಎಲ್ಲಾನು ಇಡ್ತೀನಿ. ಸರಿ, ಇನ್ ಮುಂದೆ ನಾವು ಎಲ್ಲೇ ಇರ್ಬೇಕು. ಹಾಗೆ ಇಬ್ರು ಸೇರಿ ಆ ಮರದೊಳಗಡೆ ಎಲ್ಲಾನು ಕೆತ್ತಿದ್ರು. ಆಮೇಲೆ tuni gubbacci ಆ ಮನೆಗೆ ಬಾಗಿಲು ಕಿಟಕಿ ಎಲ್ಲಾನು ಸೆಟ್ ಮಾಡಿ ಹಾಕಿ ನೋಡಿದ್ಲು. ಎಲ್ಲಾನು ಕರೆಕ್ಟ್ ಆಗಿತ್ತು. ಆ ಮನೇನ ನೋಡಿ ಅವರಿಬ್ರು ತುಂಬಾನು ಖುಷಿಯಾದ್ರು. ಅಮ್ಮ, ನಮ್ ಮನೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾ ಹೌದ್ ಬುಜ್ಜಿ, ಚೆನ್ನಾಗಿದೆ. ಇಷ್ಟ್ ಚೆನ್ನಾಗಿ ಬರುತ್ತೆ ಅಂತ ನಾನ್ ಕೂಡ ಅನ್ಕೊಂಡಿರ್ಲಿಲ್ಲ. ಅಮ್ಮಯ್ಯ, ಹೇಗೋ ಒಂದ್ ಹೊಸ ಮನೆನ ಕಟ್ಟಿ ಆಯ್ತು. ಮುಂದೆ ಮಳೆ ಬಂದ್ರೆ ಕೂಡ ನಾವು ಯಾವ್ದ್ರ ಬಗ್ಗೆನೂ ಚಿಂತೆ ಪಡ್ಬೇಕಾಗಿದ್ದೇನಿಲ್ಲ. ಹಾಗೆ ಅವರಿಬ್ರು ಕೂಡ ಆ ಮನೆಯಲ್ಲೇ ವಾಸ ಮಾಡ್ತಾ ಇದ್ರು. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಎಲ್ಲ ಪಕ್ಷಿಗಳಿಗೂ ಮನೆ ಇರೋದ್ರಿಂದ ಅವರೆಲ್ಲರೂ ತುಂಬಾನು ಧೈರ್ಯದಿಂದ ಇದ್ರು. ಆದ್ರೆ ಮಳೆಯಂತೂ ಜೋರಾಗಿ ಬರ್ತಾ ಇತ್ತು. ಸ್ವಲ್ಪನೂ ನಿಲ್ಲೋ ತರನೇ ಕಾಣಿಸ್ತಾ ಇತ್ತಿಲ್ಲ. ಆದ್ರಿಂದ ಪಕ್ಷಿಗಳೆಲ್ರೂ ಆ ಮಳೆನ ನೋಡಿ ತುಂಬಾನು ಹೆದರ್ತಾ ಇದ್ರು. ಅಮ್ಮ, ಪ್ರವಾಹದ ನೀರು ತುಂಬಾ ಜಾಸ್ತಿನೇ ಬರ್ತಾ ಇದೆ ಅಲ್ವಾ? ಹೌದು ಬುಜ್ಜಿ, ಬರ್ತಾ ಇದೆ. ಆದ್ರೆ ಇಲ್ಲಿವರೆಗೂ ನೀರ್ ಖಂಡಿತ ಬರಲ್ಲ. ಒಂದ್ ವೇಳೆ ಇವಾಗ ಊರಿನೊಳಗಡೆ ನೀರು ತುಂಬಾನೇ ಬಂದಿರುತ್ತೆ ತಾನೇ? ಹೌದ್ ಬುಜ್ಜಿ, ನಾವ್ ಮಾತ್ರ ಹಳೆ ಮನೇಲಿ ಇದ್ದಿದ್ರೆ ಆಮೇಲೆ ಅಷ್ಟೇ ನಮ್ ಪರಿಸ್ಥಿತಿ. ಒಳ್ಳೇದಾಯ್ತು, ಇವಾಗ ನಾವು ಇಬ್ರು ಹೊಸ ಮನೇಲಿ ಇರೋದು. ಹಾಗೆ ಅವರಿಬ್ರು ತುಂಬಾ ಜೋಪಾನವಾಗಿದ್ರು. ಹೀಗಿರುವಾಗ ಪ್ರವಾಹದ ನೀರೆಲ್ಲ ಊರೊಳಗಡೆ ಹೆಚ್ಚಾಗಿ ಬಂದಿದ್ರಿಂದ ಪಕ್ಷಿಗಳ ಮನೆಯೆಲ್ಲ ನೀರಲ್ಲಿ ಮುಳುಗೋಗ್ತಾ ಇತ್ತು. ಪಕ್ಷಿಗಳಿಗೆ ಏನ್ ಮಾಡೋದು ಅಂತಾನೂ ಅರ್ಥ ಆಗ್ತಾ ಇಲ್ಲ, ಎಲ್ಲಿಗೋಗೋದು ಅಂತಾನೂ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಅಯ್ಯೋ ಮಹಿ, ಈ ಪ್ರವಾಹದಲ್ಲಿ ಎಲ್ರೂ ಮನೆನೂ ಹೊಡ್ಕೊಂಡು ಹೋಗ್ತಾ ಇದೆ. ಹೌದೌದು, ನನ್ ಮನೆನೂ ಹೊಡ್ಕೊಂಡು ಹೋಯ್ತು. ಏನ್ ಮಾಡೋದು ಅಂತ ಅರ್ಥನೇ ಆಗ್ತಾ ಇಲ್ಲ. ಹಾ, ನನ್ ಮನೆನೂ ಹೊಡ್ಕೊಂಡು ಹೋಯ್ತು. ಇಲ್ಲಿ ಯಾರ್ ಮನೇನೂ ಇಲ್ಲ. ಅಯ್ಯೋ, ಇವಾಗ ಎಲ್ಲಿಗೋಗೋದು ಎಲ್ಲಿ ಉಳ್ಕೊಳ್ಳೋದು ಏನೂ ಅರ್ಥನೇ ಆಗ್ತಿಲ್ವಲ್ಲ ಹಾಗಂತ ಅಂದ್ಕೊಳ್ತಾ ಇದ್ರು. ಈ ಕಡೆ ಟುನಿ ಹಾಗೂ ಬುಜ್ಜಿಯ ಮನೆಯ ಹತ್ತಿರಾನೂ ಆ ಪ್ರವಾಹದ ನೀರು ಬಂತು. ಆದ್ರೆ ಆ ನೀರು ಮನೆಯೊಳಗಡೆ ಹೋಗ್ಲಿಲ್ಲ. ಅದನ್ನ ನೋಡಿ ಟುನಿ ಬುಜ್ಜಿ ಇಬ್ರು ಕೂಡ ತುಂಬಾನು ಸಂತೋಷಪಟ್ರು. ಅಮ್ಮಯ್ಯ, ನಮ್ ಮನೆಗಂತೂ ಏನೂ ಆಗ್ಲಿಲ್ಲ. ಮತ್ತೆ ಏನಮ್ಮ ಅಂದ್ಕೊಂಡೆ ನಮ್ಮ ಮರದ ಮನೆ ಅಂದ್ರೆ? ಆದ್ರೆ ಊರಲ್ಲಿರುವವರ ಮನೆಗಳು ಏನಾಯ್ತು ಗೊತ್ತಿಲ್ವಲ್ಲ. ಅವ್ರು ಯಾವಾಗ್ಲೂ ನಮ್ ಬಗ್ಗೆ ಯೋಚನೆ ಮಾಡಿದ್ದೇ ಇಲ್ವಲ್ಲಮ್ಮ. ತಮಾಷೆ ಮಾಡ್ತಾ ಇದ್ರು ಯಾವಾಗ್ಲೂ. ಅವ್ರ ಬಗ್ಗೆ ನಾವ್ಯಾಕೆ ಯೋಚನೆ ಮಾಡ್ಬೇಕು? ಹಾಗೆ ಹೇಳ್ಬಾರ್ದು ಬುಜ್ಜಿ. ಹಾಗೆ ಇಬ್ರು ಮಾತಾಡ್ತಾ ಇದ್ರು. ಹೀಗಿರುವಾಗ ಈ ಕಡೆ ಪಕ್ಷಿಗಳೆಲ್ರೂ ಈ ರೀತಿ ಮಾತಾಡ್ಕೊಳ್ತಿದ್ರು. ಆ ಹೌದು, ಈ ಟುನಿ ಅಲ್ಲೆಲ್ಲೋ ಒಂದು ಮರದ ಮನೆ ಕಟ್ಕೊಂಡಿದ್ಲೋ, ಅಲ್ಲಿ ನೀರೇನೋ ಅಷ್ಟು ಹೋಗ್ಲೂ ಇಲ್ಲ. ನಾವು ಹೋಗಿ ಆ ಮನೆನ ನೋಡೋಣ್ವಾ? ಒಂದ್ ವೇಳೆ ಅವಳು ನಮ್ಗೇನಾದ್ರೂ ಸಹಾಯ ಮಾಡ್ತಾಳಾ? ಆದ್ರೆ ನಾವು ಅವಳನ್ನ ಬಾಯಿಗ್ ಬಂದ ಹಾಗೆ ಬೈದಿದೀವಿ ಅಲ್ವಾ?
ಹೌದು, ಆದ್ರೆ ಒಂದ್ ವೇಳೆ ಅವಳು ನಮ್ಗೆ ಸಹಾಯ ಮಾಡಿದ್ರು ಮಾಡ್ಬೋದು. ಹಾಗಂತ ಅನ್ಕೊಂಡು ಪಕ್ಷಿಗಳೆಲ್ರೂ tuni gubbacciಯ ಮನೆಗೆ ಹೋದ್ರು. ಅವರನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಆಶ್ಚರ್ಯಪಟ್ರು. ಏನು ಎಲ್ರೂ ಇಲ್ಲಿಗ್ ಬಂದಿದ್ದೀರಾ? ಇವಾಗ ಏನ್ ಹೇಳಕ್ಕೆ ಬಂದಿದ್ದೀರಾ? ಏನು ಹೇಳಕ್ಕಲ್ಲ ಬುಜ್ಜಿ, ನೀವು ಸಹಾಯ ಮಾಡ್ತೀರಾ ಏನೋ ಅಂತ. ಏನು ಏನಾಯ್ತು ಚೋಟು? ನಮ್ ಮನೆಗಳೆಲ್ಲ ನೀರಲ್ಲಿ ಹೊಡ್ಕೊಂಡೋಯ್ತು ಟುನಿ, ಅದಕ್ಕೆ ಉಳ್ಕೊಳಕ್ಕೆ ನಮ್ಗೆ ಎಲ್ಲೋ ಜಾಗನೇ ಇಲ್ಲ. ಆ ಹೌದು, ನಾವು ನಿನ್ನ ಬಾಯಿಗೆ ಬಂದ ಹಾಗೆ ಬೈದಿದೀವಿ, ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಳ್ಬೇಡ. ಅರೆ, ಇವಾಗ ಯಾಕ್ ಮಹಿ ಆ ಮಾತೆಲ್ಲ? ಇಲ್ಲ ಟೋನಿ, ನಾವ್ ಮಾಡಿದ್ದು ತಪ್ಪು, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡು. ಹೋಗಕ್ಕೆ ಜಾಗ ಇಲ್ಲ, ನಿನ್ ಮನೇಲಿ ಸ್ವಲ್ಪ ಜಾಗ ಕೊಡ್ತೀಯಾ? ಅರೆ, ಅದ್ರಲ್ಲೇನಿದೆ ಅಂತೆ, ಬನ್ನಿ ಎಲ್ರೂ ಇಲ್ಲೇ ಇರಿ. ಹಾಗೆ tuni gubbacci ಕಷ್ಟ ಅಂತ ಬಂದವರಿಗೆ ಅವಳ ಮನೆಯಲ್ಲಿ ಜಾಗ ಕೊಟ್ಲು. ಅವ್ರೆಲ್ರೂ ಕೂಡ ಅದನ್ನ ನೋಡಿ ತುಂಬಾನು ಸಂತೋಷಪಟ್ರು. ಹಾಗೆ ಅವ್ರೆಲ್ರೂ ಆ ಮರದ ಮನೆಯಲ್ಲಿ ವಾಸ ಮಾಡ್ತಾ ಇದ್ರು.